ಮೊದಲನೇದಾಗಿ ಧನ್ಯವಾದಗಳು ಸರ್, ತಾವು ಇಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಬೆಂಗಳೂರು ನಗರದಲ್ಲಿ ತಗೊಂಡು ಎಲ್ಲರನ್ನ ಎಲ್ಲರ ಸಮಸ್ಯೆಯನ್ನು ಕೇಳುವಂಥದ್ದು ಭಾಳ ಮುಖ್ಯ. ನಮಗೆಲ್ಲ ಸಮಸ್ಯೆ ಹೇಳೋಕ್ಕೆ ಯಾರೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕೂಡ ಜನ ಇದ್ದರು. ಇವತ್ತು ತಾವು ಕೇಳಿದ್ದೀರಿ, ಖಂಡಿತ ಪರಿಹಾರ ಕೊಡ್ತೀರಿ ಅನ್ನೋ ನಂಬಿಕೆ ಕೂಡ ಎಲ್ರಿಗೂ ಇದೆ. ವಿಶೇಷವಾಗಿ ಕಬ್ಬನ್ ಪಾರ್ಕ್ ಸರ್, ಇದೊಂದು ಲ್ಯಾಂಡ್ ಮಾರ್ಕು, it's A ಒಂದು ಭಾಳ ಮುಖ್ಯವಾದಂಥ ಒಂದು ಸ್ಪೇಸ್ ಇದು. ಜಾಸ್ತಿ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ತಾವು ಇದಕ್ಕೆ ಒಂದು ವಿಶೇಷವಾದಂಥ ಒಂದು ಪ್ರೋಗ್ರಾಮ್ ಹಾಕಿ, ಯಾಕೆಂದರೆ ಈ ಥರ ಲಂಗ್ ಸ್ಪೇಸು ಎಲ್ಲ ಕಡೆ ಇಲ್ಲ, ಬೆಂಗಳೂರು ನಗರದಲ್ಲಿ ಇದೆ. ಇಲ್ಲಿಗೆ ಟೂರಿಸ್ಟ್ ಕೂಡ ಬರ್ತಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಟೂರಿಸ್ಟನ್ನು ಕೂಡ ನಾವು ಆಕರ್ಷಣೆ ಮಾಡ್ಕೋಬೋದು ಇಲ್ಲಿಗೆ. ಆ ರೀತಿಯಲ್ಲಿ ಈ ಪಾರ್ಕನ್ನು ಬೆಳೆಸಲಿಕ್ಕೆ ಸ್ವಲ್ಪ ತಮ್ಮ ಕಡೆಯಿಂದ ಬಡ್ಜೆಟ್ ಪ್ರೊವಿಷನ್ ಹೇಗೂ ಬೇಕು, ಏನೇ ಕೆಲಸ ಆಗಬೇಕಾದ್ರೆ ದುಡ್ಡು ಬೇಕಾಗುತ್ತೆ. ಬಟ್ ಅದು ದುಡ್ಡಿಗಿಂತ ಜಾಸ್ತಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಇದನ್ನು ಯಾವ ರೀತಿ ಇದನ್ನು ಡೆವಲಪ್ಮೆಂಟ್ ಮಾಡ್ಬೋದು ಅನ್ನೋದೊಂದು ಆಲೋಚನೆ ಮಾಡಿ ನಾವು ಕೈ ತಗೊಂಡ್ರೆ ಒಳ್ಳೇದು ಸರ್. ಆ್ಯಂಡ್ ನಿಮ್ಮ ಪೀರಿಯಡಲ್ಲಾದರೆ it will be more, ಯಾಕೆಂದರೆ ನೀವು ಈಗಾಗಲೇ ಜಿ ಬಿ ಎ ಮಾಡಿದ್ದೀರಾ. ಜಿ ಬಿ ಎ ಜೊತೆಯಲ್ಲೇ ಇದಕ್ಕೊಂದು ಕಬ್ಬನ್ ಪಾರ್ಕ್ ಇರ್ಬೋದು, ಲಾಲ್ಬಾಗ್ ಇರ್ಬೋದು, ಇವೆರಡಕ್ಕೂ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು, ನನ್ನ ಯಾರು ತಪ್ಪು ತಿಳ್ಕೊಬೇಡಿ, ಅವ್ರು ಬರೀ ಗಿಡ ಹಾಕೋದು ಇನ್ನೊಂದು ಹಾಕೋದ್ರಲ್ಲಿ ಮಾತ್ರ ಇದ್ದಾರೆ, ಬೇರೆ ಯಾವ ಥರ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅನ್ನೋದು ಕೂಡ ಸತ್ಯ. ಯಾಕೆಂದರೆ ಬಡ್ಜೆಟ್ ಇಲ್ಲ ಅಂತ ಹೇಳ್ತಾರೆ. ಸೊ ತಾವೇನಾದರೂ ಒಂದು ಸ್ಪೆಷಲ್ ಸ್ಕೀಮ್ ತಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಇದೆರಡನ್ನೂ ನಾವು ರಿಜ್ವಾನು ನಮಗೂ ಇಬ್ರಿಗೂ ನಮ್ಮ ಕ್ಷೇತ್ರದ ಮಧ್ಯದಲ್ಲಿದೆ, ದಯವಿಟ್ಟು ಇದಕ್ಕೊಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡಿ ಸರ್. ಎರಡು park, it's a lung space, ಎಲ್ರಿಗೂ ಗೊತ್ತಿರುವಂಥದ್ದು. ಈಗಾಗಲೇ ನೋಡಿದ್ರಿ, ನಾಯಿ ಸಮಸ್ಯೆ ಇದೆ, ಜನರಿಗೆ ಸಮಸ್ಯೆ ಇದೆ, ಎಲ್ಲರ ಸಮಸ್ಯೆನೂ ಇದೆ. ಆದರೆ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಬಂದು ಇಲ್ಲಿ ಓಡಾಡಿದ್ರೆ ಮನಸ್ಸಿಗೆ ಸಂತೋಷ ಪಡ್ಕೊಂಡು ಹೋಗ್ತಾರೆ. ಈ ಥರ ಇನ್ನೊಂದು ಜಾಗ ಇಲ್ಲ ನಮ್ಮ ಹತ್ರ. It's A heritage. So ಇದನ್ನು ಉಳಿಸ್ಲಿಕ್ಕೆ ಏನು ಮಾಡ್ಬೋದು ಅದನ್ನು ತಾವು ಮಾಡ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ಜೊತೆಯಲ್ಲೇ ಇದ್ರ ಸುತ್ತಮುತ್ತಲು ಪಾರ್ಕಿಂಗು ಸ್ವಲ್ಪ ಏನಾಗ್ತಾ ಇದೆ, ಪಾರ್ಕಿಂಗ್ is not organised ನಮ್ಮಲ್ಲಿ ಈಗಾಗಲೇ. Anyway I hope G B A ಮಾಡ್ಬೋದು. ನಾವು ಕಾರ್ ಪಾರ್ಕಿಂಗ್, ಪೇಯ್ಡ್ ಪಾರ್ಕಿಂಗನ್ನು ಕರೆಕ್ಟಾಗಿ ರೆಗ್ಯುಲರೈಸ್ ಮಾಡಿಲ್ಲ ನಾವು. ಅದನ್ನು ಒಂದು ಸ್ವಲ್ಪ ರೆಗ್ಯುಲರೈಸ್ ಮಾಡಿದ್ರೆ ಸುಮಾರು ಕಡೆ ನಮಗೆ ಪಾರ್ಕಿಂಗ್ ಫೆಸಿಲಿಟಿ ಇದೆ, ಅನ್ಆಥರೈಸ್ಡ್ ಪಾರ್ಕ್ ಮಾಡಿ ಹೋಗ್ಬಿಡ್ತಾರೆ. ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಆರು ತಿಂಗಳು ಬರೋದೇ ಇಲ್ಲ ಕಾರ್ ತೊಗೊಳಕ್ಕೆ. ಅಟ್ಲೀಸ್ಟ್ ಪೇಯ್ಡ್ ಪಾರ್ಕಿಂಗ್ ಮಾಡಿದರೆ that could be eliminated and that would make parking better for everybody sir. So ಇದನ್ನು ಮಾಡಿದರೆ ರೆವೆನ್ಯೂನೂ ಆಗುತ್ತೆ ನಮಗೆ, ಜೊತೆಗೆ it will also improve parking facility for everyone. So ಹೇಳೋಕ್ಕಾದರೆ ಬೇಕಾದಷ್ಟಿದೆ sir ನಮಗೆ, ಬಟ್ ನಿಮ್ಮ ನೀವು ಇವತ್ತು ಕಬ್ಬನ್ ಪಾರ್ಕ್ ಬಗ್ಗೆ ಮಾತ್ರ ನೀವು ಇದನ್ನು ಸ್ವಲ್ಪ ಒಂದು ಸ್ಪೆಷಲ್ ಪ್ರಾಜೆಕ್ಟಾಗಿ ತಗೋಬೇಕು ಅಂತ ನನ್ನ ರಿಕ್ವೆಸ್ಟು ತಮ್ಮಲ್ಲಿ. Thank you. ನಮ್ಮ ಕಮಿಷನರ್ ಚೋಲನ್ ಅವರು ಮತ್ತು ಜಿ ಬಿ ಎ ಕಮಿಷನರ್ ಇದ್ದಾರೆ ನಮ್ಮ ಮಹೇಶ್ವರರಾವ್ ಅವರು. Thank.